ಎಲ್ಲರಿಗೂ ನ್ಯೂಸ್ ಇನ್ kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾವು ಕುಂಭಮೇಳದ ಕೊನೆಯ ದಿನಾಂಕವನ್ನು ಏನಾದರೂ ವಿಸ್ತರಣೆ ಮಾಡಿದ ನಂತರ ಮುಂದೂಡಲಾಗಿದೆಯಾ ಅಥವಾ ಎಲ್ಲಿಯವರೆಗೂ ನಾವು ಕುಂಭಮೇಳದಲ್ಲಿ ಪುಣ್ಯ ಸ್ನಾನ ಮಾಡಬಹುದು ಅಂದರೆ ಪಂಚಾಂಗದ ಪ್ರಕಾರ, ಅಂದರೆ ಜ್ಯೋತಿಷಿಗಳು ಹೇಳುವ ಪ್ರಕಾರ ಪುಣ್ಯಸ್ನಾನಕ್ಕೆ ಕೊನೆಯ ದಿನಾಂಕ ಯಾವುದು ಅಂತ ಈ ವಿಡಿಯೋದಲ್ಲಿ ನಾನು ಡಿಸ್ಕಸ್ ಮಾಡ್ತೀನಿ. ವಿಶ್ವದಲ್ಲಿ ಅತಿ ದೊಡ್ಡ ಧಾರ್ಮಿಕ ಕಾರ್ಯಕ್ರಮ ಎಂದು ಖ್ಯಾತಿ ಪಡೆದಿರುವ ಪ್ರಯಾಗ್ರಾಜ್ನ ಕುಂಭಮೇಳಕ್ಕೆ ಬುಧವಾರ, ಅಂದ್ರೆ ಇವತ್ತಿನ ದಿನ, ಅಂದ್ರೆ ಇವತ್ತು ಫೆಬ್ರವರಿ 26 ಮಹಾಶಿವರಾತ್ರಿ ಎಂದು ತೆರೆ ಬೀಳಲಿದೆ. ಬುಧವಾರ ಸಂಗಮದಲ್ಲಿ ಕೊನೆಯ ಅಮೃತ ಸ್ನಾನ ನಡೆಯಲಿದ್ದು, ಸುಮಾರು 1.5 ಕೋಟಿಯಷ್ಟು ಜನ ಭಾಗವಹಿಸುವ ನಿರೀಕ್ಷೆ ಇದೆ. ಜನವರಿ 13ರಂದು ಶುರುವಾದ ಕುಂಭಮೇಳದಲ್ಲಿ ಈಗಾಗಲೇ 63 ಕೋಟಿಗೂ ಅಧಿಕ ಮಂದಿ ಪುಣ್ಯ ಸ್ನಾನ ಮಾಡಿದ್ದು, ಈ ಸಂಖ್ಯೆ 65 ಕೋಟಿ ತಲುಪಬಹುದೆಂದು ಅಂದಾಜಿಸಲಾಗಿದೆ. ಜನಸಂದಣಿ ಮತ್ತು ವಾಹನ ದಟ್ಟಣೆ ನಿಯಂತ್ರಿಸುವ ಸಲುವಾಗಿ ಮಂಗಳವಾರ ಸಂಜೆಯಿಂದಲೇ, ಅಂದರೆ ನಿನ್ನೆಯಿಂದಲೇ ಪ್ರಯಾಗ್ರಾಜ್ ವಾಹನಗಳಿಗೆ ಪ್ರವೇಶವನ್ನು ನಿರ್ಬಂಧಿಸಲಾಗಿದೆ. ಈ ಮಧ್ಯೆ ಕುಂಭಮೇಳಕ್ಕೆ ಬಂದ ಭಕ್ತರು ಸುರಕ್ಷಿತವಾಗಿ ಹಿಂದಿರುಗಲು ರೈಲ್ವೆ ಇಲಾಖೆಯು ಪ್ರಯಾಗ್ರಾಜ್ನಿಂದ, ಅಂದರೆ ಕುಂಭಮೇಳ ಎಲ್ಲಿ ನಡೆಯುತ್ತಲ್ಲ ಆ ಪ್ಲೇಸಿಂದ 350ಕ್ಕೂ ಹೆಚ್ಚು ರೈಲುಗಳ ಕಾರ್ಯಾಚರಣೆಗೆ ಯೋಜನೆಯಾಗಿದೆ. ಈ ಕುಂಭಮೇಳದ ಸಮಾರೋಪದ ಕಾರ್ಯಕ್ರಮ ಎಲ್ಲಿ ನಡೆಯುತ್ತೆ ಅಂತ ನೋಡೋದಾದ್ರೆ, ಮಹಾಕುಂಭಮೇಳದ ಸಮಾರೋಪದ ಸಮಾರಂಭವು ಕಾಶಿ ವಿಶ್ವನಾಥರ ಸನ್ನಿಧಿಯಲ್ಲಿ ನಡೆಯಲಿದ್ದು, ನಾಗಸಾಧುಗಳು ಮಹಾಶಿವರಾತ್ರಿಯ ಹಿನ್ನೆಲೆಯಲ್ಲಿ ವಿಶೇಷ ಪೂಜೆ ಸಲ್ಲಿಸಲಿದ್ದಾರೆ. ಸಂಗಮದಲ್ಲಿ ಆರಂಭವಾದ ಅವರ ಯಾತ್ರೆ ಶಿವನು ನೆಲೆಸಿರುವ ಪವಿತ್ರ ನಗರವಾದ ವಾರಣಾಸಿಯಲ್ಲಿ ಮುಕ್ತಾಯಗೊಳ್ಳಲಿದೆ. ಹರಹರ ಮಹಾದೇವ ಎಂಬ ಘೋಷಣೆಗಳೊಂದಿಗೆ ಟ್ರ್ಯಾಕ್ಟರ್ ಟ್ರಾಲಿಗಳ ಮೇಲೆ ಜೋಡಿಸಲಾದ ರಥಗಳಲ್ಲಿ ಯಾತ್ರೆ ತೆರಳಲಿದೆ. 2027ರಲ್ಲಿ ತ್ರಯಂಬಕೇಶ್ವರದಲ್ಲಿ ನಡೆಯುವ ನಾಸಿಕ್ ಕುಂಭಮೇಳಕ್ಕಾಗಿ ಇವರು ಕಾಯುತ್ತಿರುತ್ತಾರೆ. ಮುಂದಿನ ಪ್ರಯಾಗ್ರಾಜ್ ಮಹಾಕುಂಭಮೇಳವು 2031ರಲ್ಲಿ ನಡೆಯಲಿದೆ. ಈಗ ನಡೀತಿರೋದ ಕುಂಭಮೇಳ ಇದು ಮಹಾ ವಿಶೇಷವಾದಂಥ ಕುಂಭಮೇಳ. ಏಕೆಂದರೆ ಈಗ ನಡೆಯುತ್ತಿರುವ ಮಹಾ ಕುಂಭಮೇಳವು 144 ವರ್ಷಗಳಿಗೆ ಒಮ್ಮೆ ನಡೆಯುವಂಥದ್ದು. ಆದ್ದರಿಂದ ಇದರ ಪ್ರಾಮುಖ್ಯತೆ ಇನ್ನೂ ಹೆಚ್ಚಿದೆ. ಏಕೆಂದರೆ 12 ವರ್ಷಕ್ಕೆ ಒಮ್ಮೆ ನಡೆಯುವ ಕುಂಭಮೇಳವೇ ಬೇರೆ. ಅದೇ ರೀತಿ ವಿವಿಧ ಅವಧಿಯ ವಿವಿಧ ಸಂದರ್ಭಗಳಲ್ಲಿ ವಿವಿಧ ಸ್ಥಳಗಳಲ್ಲಿ ಕುಂಭಮೇಳ ನಡೆಯುತ್ತದೆ. ಬಟ್ ಇದು ಏನು ವಿಶೇಷತೆ ಅಂದರೆ, ಇದು ಶತಮಾನಗಳಿಗೂ ದಾಟಿ, ಅಂದರೆ 144 ವರ್ಷಗಳಿಗೆ ಒಮ್ಮೆ ಮಾತ್ರ ನಡೆಯುವಂತಕ್ಕಂಥ ಕುಂಭಮೇಳ. ಆದುದರಿಂದ ಈ ಕುಂಭಮೇಳವು ಬಹಳ ವಿಶೇಷವಾಗಿರ್ತಕ್ಕಂಥ ಕುಂಭಮೇಳವಾಗಿದೆ. ಇನ್ನು ಯಾರೆಲ್ಲ ಪ್ರಯಾಗರಾಜ್ಗೆ ಹೋಗಿ, ಅಂದ್ರೆ ಕುಂಭಮೇಳದಲ್ಲಿ ಯಾರೆಲ್ಲ ಇನ್ನ ಪುಣ್ಯ ಸ್ನಾನ ಮಾಡಿಲ್ಲೋ ಅವರು ಬೇಜಾರು ಪಟ್ಕೊಳ್ಳೋದು ಬೇಡ. ಯಾಕೆಂದ್ರೆ ಇವತ್ತು ಲಾಸ್ಟ್ ಡೇಟು, ಇವತ್ತು ನಾವು ಹೋಗಿದ್ರೆ ಚೆನ್ನಾಗಿತ್ತು ಅಥವಾ ಹೋಗ್ಬೇಕಾಗಿತ್ತು, ಅವರ ಯಾವುದೋ ಕಾರಣಾಂತರಗಳಿಂದ ಅವರ ಹೋಗಕ್ಕಾಗ್ಲಿಲ್ಲ ಅಂತವರು ಇವತ್ತೇ ಲಾಸ್ಟ್ ಡೇಟ್ ಅಂತ ಇನ್ನು ಹೋಗಕ್ಕಾಗೋದಿಲ್ಲ ಅಂತ ಬೇಜಾರು ಪಟ್ಕೊಳ್ಳೋದು ಬೇಡ. ಏಕೆ ಅಂದ್ರೆ ಕುಂಭಮೇಳದ ಕೊನೆಯ ದಿನ ಇವತ್ತೇ ಅಂತ ಎಲ್ಲರೂ ತಿಳ್ಕೊಂಡಿದ್ದಾರೆ. ಆದ್ರೆ ಕುಂಭಮೇಳದ ಕೊನೆಯ ದಿನ ಅಫಿಷಿಯಲ್ ಆಗಿ ಇವತ್ತೇ. ಬಟ್ ಇದೇ ವರ್ಷ ಮೇ 15ರ ತನಕ ಮಹಾಕುಂಭಮೇಳಕ್ಕೆ ನಾವು ತೆರಳಬಹುದು, ಅಲ್ಲಿ ಪವಿತ್ರ ಸ್ನಾನ ಮಾಡಬಹುದು. ಈಗ ಯಾವ ತರ ಪವಿತ್ರ ಸ್ನಾನ ಮಾಡಿದಾಗ ಯಾವ ತರ ಪುಣ್ಯ ಸಿಗುತ್ತೆ ಅಂತ ತಿಳ್ಕೊಂಡಿರ್ತೀರಲ್ಲ, ಅದೇ ರೀತಿ ಆಗ ಎಷ್ಟಂದ್ರೆ ಮುಂದಿನ ದಿನಗಳಲ್ಲಿ ಮೇ 15ರ ತನಕ ಹೋಗಿ ಕುಂಭಮೇಳದಲ್ಲಿ ಸ್ನಾನ ಮಾಡಿದ್ರೆ ಅಷ್ಟೇ ಪುಣ್ಯ ಸಿಗುತ್ತೆ ಅಂತ ಪಂಚಾಂಗದಲ್ಲಿ ಅಂದ್ರೆ ಕೆಲವೊಬ್ರು ಜ್ಯೋತಿಷಿಗಳು ಹೇಳ್ತಾ ಇದ್ದಾರೆ. ಅಂದ್ರೆ ಜ್ಯೋತಿಷಿಗಳು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಗುರು ಗ್ರಹವು ವೃಷಭ ರಾಶಿಯಲ್ಲಿ ಇರುವಂತಹ ಮೇ ತಿಂಗಳ 15ನೇ ತಾರೀಕಿನ ತನಕ ಮಹಾಕುಂಭಮೇಳಕ್ಕೆ ತೆರಳಬಹುದು. ಅಲ್ಲಿ ಪವಿತ್ರ ಸ್ಥಾನವು ಈಗಿನಷ್ಟೇ ಪುಣ್ಯ ತರುವಂತದ್ದು. ಅಫಿಷಿಯಲ್ ಆಗಿ ಫೆಬ್ರವರಿ 26ನೇ ತಾರೀಕಿಗೆ ಮಹಾಕುಂಭಮೇಳ ಕೊನೆಯಾಗುತ್ತದೆ. ಆದರೆ ಎಲ್ಲಿಯ ತನಕ ವೃಷಭ ರಾಶಿಯಲ್ಲಿ ಗುರುಗ್ರಹ ಇರುತ್ತದೋ ಅಲ್ಲಿಯ ತನಕ ಮಹಾಕುಂಭ ಶಾಹಿ ಅಂದ್ರೆ ಮಹಾಕುಂಭದ ಪವಿತ್ರ ಸ್ಥಾನ ನಡೆಯುತ್ತದೆ. ಈ ವರ್ಷದ ಮೇ 15ನೇ ತಾರೀಕಿನ ತನಕ ವೃಷಭ ರಾಶಿಯಲ್ಲಿ ಗುರುಗ್ರಹ ಇರುತ್ತದೆ. ಈ ಅವಧಿಯೊಳಗಾಗಿ ಚೈತ್ರ ಪೌರ್ಣಮಿ, ವಸಂತ ಪೌರ್ಣಮಿ, ಆರು ಗ್ರಹಗಳ ಯೋಗದ ಜೊತೆಗೆ ಅಮಾವಾಸ್ಯೆ, ಹೀಗೆ ಅನೇಕ ಮಹಾಯೋಗದೊಂದಿಗೆ ಕೂಡಿದ ದಿನಗಳು ಬರುತ್ತವೆ. ಈಗ ಹೇಳುತ್ತಿರುವುದು ಎಲ್ಲವೂ 144ನೇ ವರ್ಷದ ವಿಶೇಷ ಕಾಲಗಳೇ ಎಂದು ಜ್ಯೋತಿಷಿಗಳು ಹೇಳುತ್ತಿದ್ದಾರೆ. ಸ್ನೇಹಿತರೆ, ಇದು ಕುಂಭಮೇಳದ ಕೊನೆಯ ದಿನಾಂಕದ ಬಗ್ಗೆ ಒಂದಿಷ್ಟು ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತಾ ಇದ್ದೀನಿ. ಇಷ್ಟ ಆದಲ್ಲಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.